Nammuralli News18 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜು ಆರ್ಯ. ಇವತ್ತು ನಾನು ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಅನ್ನುವಂಥ ಒಂದು ಊರಿಗೆ ಬಂದಿದ್ದೀನಿ. 5 ವರ್ಷಗಳ ಹಿಂದೆ ಇಲ್ಲಿ ವಿದ್ಯುತ್ ಚಿತಾಗಾರವನ್ನೇನೋ ಆರಂಭವನ್ನ ಮಾಡಿದ್ರು. 5 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. 2 ಕೋಟಿ 10 ಲಕ್ಷ ಬಿಲ್ಡಿಂಗ್ ಮಾಡಿದ್ದಾರೆ. ಎಕ್ವಿಪ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ಇನ್ನೊಂದು 2.5 ಕೋಟಿ ರೂಪಾಯಿ ಅಷ್ಟು ಖರ್ಚು ಮಾಡಿದ್ದಾರೆ. 5 ವರ್ಷದಿಂದಲೂ ಕೂಡ ಅಷ್ಟೇ ಕಾರ್ಯಾರಂಭ ಮಾತ್ರ ಆಗಿಲ್ಲ. ಈಗ ಬಿಲ್ಡಿಂಗ್ನ ದುಸ್ಥಿತಿಯನ್ನು ನೋಡಿದ್ರೆ ನಿಜಕ್ಕೂ ಕೂಡ ಅಷ್ಟೇ ಸರ್ಕಾರ ಯಾಕೆ ಇಷ್ಟೊಂದು ದುಂದು ವೆಚ್ಚವನ್ನ ಮಾಡ್ತಾ ಇದೆ? 5 ಕೋಟಿ ರೂಪಾಯಿ ಖರ್ಚು ಮಾಡಿರುವಂತಹ ಸರ್ಕಾರ ಇದನ್ನ ಇನಾಗ್ರೇಷನ್ ಮಾಡೋದಕ್ಕೆ ಯಾಕೆ ಮುಂದಾಗಿಲ್ಲ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತಹದ್ದು. ಈ ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಇದು ಬಿದರಗುಪ್ಪೆ ಅನ್ನುವಂಥ ಒಂದು ಗ್ರಾಮದಲ್ಲಿರುವಂತಹ ವಿದ್ಯುತ್ ಚಿತಾಗಾರ ಇದು. ಇಲ್ಲೆಲ್ಲರೂ ಕೂಡ ಅಷ್ಟೇ ಮನವಿಯನ್ನ ಮಾಡ್ಕೊಂಡಿದ್ರು. DK Suresh ಅವರು ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ಅವರ ಮನವಿಯ ಮೇರೆಗೆ ಒಂದು ಇಲ್ಲಿ ವಿದ್ಯುತ್ ಚಿತಾಗಾರವನ್ನ ಮಾಡಲಾಯಿತು. ಈ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಹಾಳಾಗೋಗ್ಬಿಟ್ಟಿದೆ. ಯಾವ ರೀತಿಯಾಗಿ ಅಂತಂದ್ರೆ ನಿಜಕ್ಕೂ ಕೂಡ ಅಷ್ಟು ಇದನ್ನ ಮತ್ತೆ ಸರಿ ಮಾಡಬೇಕು ಅಂದ್ರೆ ಇನ್ನೊಂದಷ್ಟು ದುಡ್ಡು ಕೂಡ ಖರ್ಚಾಗುತ್ತೆ. ನೋಡ್ತಾ ಇರ್ಬೋದು, ಎಕ್ವಿಪ್ಮೆಂಟ್ಸ್ ಏನೇನ ಅವಶ್ಯಕತೆ ಇದೆ ಎಲ್ಲವನ್ನೂ ಕೂಡ ಅಷ್ಟೇ ತಗೊಂಡು ಬಂದು ಇಟ್ಟಿದ್ದಾರೆ. ಆದ್ರೆ ಅದೆಲ್ಲವೂ ಕೂಡ ಹಾಳಾಗುವಂತ ಹಂತಕ್ಕೆ ಹೋಗಿದೆ. ಇನ್ನು ಬಿಲ್ಡಿಂಗ್ ಅಂತೂ ಕಟ್ಟಿರುವಂತ ಬಿಲ್ಡಿಂಗ್ನ ಶೀಟ್ಸ್ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಅಷ್ಟೇ ಒಡೆದಾಕಿದ್ದಾರೆ. ಕಳ್ಳರ ಕಾಕರು ಬಂದು ಪ್ರತಿಯೊಂದು ಎಕ್ವಿಪ್ಮೆಂಟ್ ಅನ್ನು ಕೂಡ ಇಲ್ಲಿಂದ ಎತ್ಕೊಂಡು ಹೋಗ್ತಾ ಇದ್ದಾರೆ. ಒಂದಷ್ಟು ಗ್ಲಾಸ್ಗಳು ನೋಡ್ತಾ ಇರ್ಬೋದು ನೀವು, ಕಿಟಕಿ ಗಾಜುಗಳೆಲ್ಲವನ್ನು ಕೂಡ ಅಷ್ಟೇ ಕಿಡಿಗೇಡಿಗಳು ಪುಡಿ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿಯಾಗಿ ಇಲ್ಲಿ ಎಲ್ಲ ಕಿಟಕಿ ಗಾಜುಗಳೆಲ್ಲವೂ ಕೂಡ ಅಷ್ಟೇ ಪುಡಿ ಪುಡಿಯಾಗಿ ಬಿದ್ದಿದೆ ಅಂತ ಹೇಳ್ಬಿಟ್ಟು. ಕೆಲವೊಂದು ಕಡೆ ಇದು ಬೇರೆ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳ ಅಡ್ಡಿಯಾಗಿ ಇವತ್ತು ಪರಿವರ್ತನೆ ಆಗ್ತಾ ಇದೆ. ಆದ್ರೆ ಯಾರೂ ಕೂಡ ಅಷ್ಟೇ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕರ ಹಣವನ್ನ ಬಳಕೆಯನ್ನ ಮಾಡ್ಕೊಳ್ತಾರೆ, ಇಲ್ಲಿ ವಿದ್ಯುತ್ ಚಿತಾಗಾರವನ್ನ ನಿರ್ಮಾಣವನ್ನ ಮಾಡ್ತಾರೆ. 2 ಕೋಟಿ ರೂಪಾಯಿ 10 ಲಕ್ಷ ರೂಪಾಯಿ ಈ ಬಿಲ್ಡಿಂಗ್ ಕಟ್ಟೋದಕ್ಕಾಗಿದೆ. ಇನ್ನು ಎಕ್ವಿಪ್ಮೆಂಟು ಎಲ್ಲವೂ ಸೇರ್ಕೊಂಡು ಒಂದು 5 ಕೋಟಿ ರೂಪಾಯಿ ಅಷ್ಟು ಇದುವರೆಗೂ ಕೂಡ ಅಷ್ಟೇ ಖರ್ಚು ಮಾಡಿದ್ದಾರೆ. ಆದರೆ ಇಲ್ಲಿನ ಗ್ರಾಮಸ್ಥರು, ಸ್ಥಳೀಯರು ಒಂದು ಮನವಿ ಮಾಡ್ತಿರುವಂಥದ್ದು, ದಯವಿಟ್ಟು ಇದನ್ನ ಕಾರ್ಯಾರಂಭ ಮಾಡಿಕೊಡಿ. ಯಾಕಂದ್ರೆ ಯಾವುದೇ ಒಬ್ಬ ಮನುಷ್ಯ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಅವ್ರನ್ನ ಹೂಳೋದಕ್ಕೂ ಕೂಡ ಅಷ್ಟು ಇವತ್ತು ಜಾಗ ಇಲ್ಲದಂಥ ಸ್ಥಿತಿಯಾಗಿದೆ. ಆ ಕಾರಣಕ್ಕೋಸ್ಕರ ವಿದ್ಯುತ್ ಚಿತಾಗಾರ ಇತ್ತು ಅಂತಂದ್ರೆ ನಾವು ಅಲ್ಲಿ ಕ್ರಿಮೇಷನ್ ಅನ್ನ ಮಾಡ್ಕೊಳ್ತೀವಿ ಅನ್ನೋಂಥ ಮನವಿಯನ್ನ ಈಗ ಮಾಡೋಕ್ ಮುಂದಾಗ್ತಾ ಇದ್ದಾರೆ. ಆದ್ರೆ ಯಾರೂ ಕೂಡ ಅಷ್ಟೇ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಎಕ್ವಿಪ್ಮೆಂಟ್ಗಳು ಹಾಳಾಗ್ತಾ ಇದಾವೆ, ತುಕ್ಕಿಡಿತಾ ಇದಾವೆ, ಯಾವುದೂ ಕೂಡ ಅಷ್ಟೇ ಕಾರ್ಯಾರಂಭವನ್ನು ಮಾಡಿಲ್ಲ. ಈ ಬಗ್ಗೆ ಮಾತನಾಡೋದಕ್ಕೆ ಬಿದರಗುಪ್ಪೆ ಅನ್ನುವಂಥ ಒಂದು ಗ್ರಾಮದ ಜನರಿಗೆ ನನ್ನ ಜೊತೆ ಇದ್ರೆ ಅವ್ರನ್ನೇ ಕೇಳ್ತೀನಿ. ಯಾಕಂದ್ರೆ 5 ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರು ಕೂಡ ಅಷ್ಟೇ ಇದಕ್ಕೆ ಒಂದ್ ರೀತಿಯಾದಂತಹ ರೂಪ ಕೊಡೋದಕ್ಕಾಗ್ತಿಲ್ಲ ಸರ್ಕಾರಕ್ಕೆ.
ಸರ್, ಒಂದೇ ಪಕ್ಷದವ್ರು ಯಾರು ಸಾಯಲ್ಲ, ಎಲ್ಲ ಪಕ್ಷದವ್ರು ಸಾಯ್ತಾರೆ. ಎಲ್ಲ ಪಕ್ಷದವ್ರು ತಗೊಂಬಂದು ಇಲ್ಲೇ ಮಣ್ಣು ಮಾಡಬೇಕು.
ಮಾನ್ಯ ಸಂಸದರಾಗಲಿ ಯಾರೇ ಆಗಲಿ, ಜನರಿಂದ ಜನರಿಗೋಸ್ಕರ ಅವರಿರೋದು, ಅವರಿಂದ ಜನರಲ್ಲ.
ಒಬ್ಬನು ಹುಟ್ಟಿದ ಮೇಲೆ ಸಾಯೋದು ತನಕ ಅಂತಂದ್ರೆ ಅವ್ನಿಗೆ ಏನು ಒಂದು ಮಿನಿಮಮ್ ಒಂದು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಅವೆಲ್ಲ ಬೇಕು.
ತುಂಬ ತೊಂದರೆ ಆಗ್ತಾಯಿದೆ ಗ್ರಾಮಸ್ಥರಿಗೆ ಆಗಲಿ ನಮಗಾಗಲಿ ಬೇರೆ ನಿಯರ್ ಬೈ ಪೀಪಲ್ಗೆ. ಐದರ್ ನಾವು ಪಣತ್ತೂರ್ಗೆ ಹೋಗಬೇಕು, ಇಲ್ಲ ಕುಡ್ಲುಗೇಟ್ಗೆ ಹೋಗಬೇಕು.
ಸುತ್ತಮುತ್ತಲು ವಿದ್ಯುತ್ತಿನ ಪ್ರಾಬ್ಲಮ್ ತುಂಬ ಇದೆ.
ನಿರ್ವಹಣೆ ಮಾಡ್ತಕ್ಕಂಥವ್ರು, ಗುತ್ತಿಗೆ ತಗೊಂಡಿರ್ತಕ್ಕಂಥವ್ರು ಇದನ್ನು ಸಂಪೂರ್ಣ ಜವಾಬ್ದಾರಿ ನಾವು ವಹಿಸ್ಕೋಬೇಕಾಯ್ತು. ಅವ್ರ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ.
ಅಧಿಕಾರಿಗಳ ಬೇಜವಾಬ್ದಾರಿ, ಗುತ್ತಿಗೆದಾರರ ಬೇಜವಾಬ್ದಾರಿ ತುಂಬ ಇದು ಕಾಣಿಸ್ತದೆ.
ಒಂದು ವಿದ್ಯುತ್ ಚಿತಾಗಾರ ಬೇಕು ಅಂತ ನೀವೆಲ್ಲರೂ ಕೂಡ ಮನವಿಯನ್ನ ಮಾಡ್ಕೊಂತೀರಾ. DK Suresh ಅವರು ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ವಿದ್ಯುತ್ ಚಿತಾಗಾರ ನಿರ್ಮಾಣ ಆಗುತ್ತೆ. ಯಾಕೆ ಇದು ನಿಂತೋಯ್ತು ಅಂತ ಕಾರ್ಯಾರಂಭ ಆಗದೆ?
ಸುಮಾರು 5-6 ವರ್ಷ ಆಗಿದೆ ಈ ಬಿಲ್ಡಿಂಗ್ ಕಟ್ಟಿ. ಆವಾಗಿಂದ ಕೋವಿಡ್ ಬಂದಾಗ ನಾವು ಮನವರಿಕೆ ಮಾಡ್ಕೊಂಡ್ವಿ, ಆವಾಗೂ ನಮ್ಗೆ ಮಾಡಿಲ್ಲ. ಮತ್ತು ತಾಲೂಕು ಪೂರ್ತಿ ಇಲ್ಲೇ ಸುಡುವಂಥ ಕೊರೋನಾ ಟೈಮಲ್ಲಿ ಇಲ್ಲೇ ಸುಟ್ಟಿದ್ದು. ಆವಾಗ DC ಸಾಹೇಬ್ರು ಬಂದರು, ಇಲ್ಲೇ ಇದ್ರು ಮಂಜುನಾಥ್ ಸಾಹೇಬರು, ಅವ್ರಿಗೂ ಕೇಳ್ಕೊಂಡ್ವಿ. ಕರೆಂಟ್ ಇಲ್ಲ ಅಂತ ಹೇಳ್ತಾರೆ, ಕರೆಂಟ್ ಇಲ್ಲ, ಮಿಷಿನ್ ಇಲ್ಲ ಅಂತ ಹೇಳಿದ್ರು. ಇದು ಸೆಂಟ್ರಲ್ ಗೌರ್ಮೆಂಟು ಫಂಡ್ಸ್ ಇದೆಲ್ಲ ಟೋಟ್ಲು. DK Suresh ಅವರು ಈ ಬಿಲ್ಡಿಂಗನ್ನು ಹಾಕ್ಕೊಟ್ಟಿದ್ದು ನಮಗೆ. ಆವಾಗಿಂದ ಸಹ ಇವಾಗ ಇದುವರೆಗೂ ಬಿಲ್ಡಿಂಗು ಇನ್ನೂ ಕೆಲಸ ನಡೀತಾ ಇದೆ. ನಮ್ಮ ಆನೇಕಲ್ ತಾಲೂಕಲ್ಲಿ ಇಲ್ಲಿ ಬಿದಿರುಪಲ್ಲಿ ಬಿಟ್ಟು ಬೇರೆ ಎಲ್ಲಿಯೂ ಇದು ಇಲ್ಲ, ಚಿತಾಗಾರ ಬರ್ನಿಂಗ್ ಸೆಂಟರ್ ಇಲ್ಲ. ಇದು ಆದರೆ ನಮ್ಮ ಎಲ್ಲ ಆನೇಕಲ್ ತಾಲೂಕಲ್ಲಿ ಇರತಕ್ಕಂಥ ಅಪಾರ್ಟ್ಮೆಂಟ್ ಅವರಾಗಿರ್ಬೋದು, ವಿಲಾಸ್ಗಳವರಾಗಿರ್ಬೋದು, ಎಲ್ರಿಗೂ ಅವ್ರಿಗೆಲ್ಲ ತುಂಬ ಒಳ್ಳೇದಾಗ್ತದೆ.
5 ವರ್ಷದಿಂದ ಯಾಕಿದು ನೋಡಿ, ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಬೇಕಾದ ಎಕ್ವಿಪ್ಮೆಂಟ್ ತಂದಿದ್ದಾರೆ, ಆದರೂ ಕೂಡ ಅಷ್ಟು ಇವತ್ತು ನೋಡಿದ್ರೆ ದುಸ್ಥಿತಿ ಆಗ್ಬೀಳ್ತಿದೆ.
DK Suresh ಅವರ ಅವಧಿಯಲ್ಲಿ ಆಗಿದ್ದಂಥ ಇದು. ಅವರು ಸೋಲನ್ನು ಅನುಭವಿಸಿದಾಗ ನೆಕ್ಸ್ಟು ಈಗ ಮಾನ್ಯ ಡಾಕ್ಟರ್ ಮಂಜುನಾಥ್ ಅವರು ಬಂದಿದ್ದಾರೆ. ಅವ್ರ ಗಮನಕ್ಕೆ ಇದು ಯಾರೋ ಇಲ್ಲಿ ಸ್ಥಳೀಯರಾಗಲಿ ಮತ್ತು ಇಲ್ಲಿನ ಲೋಕಲ್ ಏನು ಈ ಆಡಳಿತ ಅವ್ರ ಗಮನಕ್ಕೆ ಎಲ್ಲೋ ಒಂದು ಕಡೆ ಇದನ್ನು ಅವ್ರ ಗಮನಕ್ಕೆ ಕರೆಸಲಿಲ್ಲ, ಹಾಗಾಗಿ ತಡ ಆಗಿದೆ ಅಂತ ನಮ್ಮ ಭಾವನೆ. ಜೊತೆಗೆ ಇಲ್ಲಿ ಏನಪ್ಪ ವಿಶೇಷವಾಗಿ ಏನಂತಂದರೆ ಇಲ್ಲಿ ಸುತ್ತಮುತ್ತ ವಿಲ್ಲಾಗಳು ಮತ್ತು ಅಪಾರ್ಟ್ಮೆಂಟ್ ಯಥೇಚ್ಛವಾಗಿರೋದ್ರಿಂದ ಅಲ್ಲಿ ಮರಣ ಹೊಂದಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದೊಂದು ಫಿನಿಶ್ ಆದರೆ ಎಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಬೇಗ ಆಗಲಿ ಅಂತ ನಾವು ಮನವಿ ಮಾಡ್ಕೊಳ್ತೀವಿ ಅವ್ರಿಗೆಲ್ಲ.
ನಾವು ಕಟ್ಟುವಂಥ ಒಂದು ತೆರಿಗೆ ದುಡ್ಡಲ್ಲಿ ಇವತ್ತು ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಏನೋ ಕಟ್ಬಿಟ್ಟಿದ್ದಾರೆ. ಇವತ್ತು ನೋಡ್ತಾ ಇದ್ರೆ ಗ್ಲಾಸಸ್ ಹೊಡೆದಾಕಿದ್ದಾರೆ, ಮೇಲೆ ಶೀಟ್ ಹೊಡೆದಾಕಿದ್ದಾರೆ. ಆ ಬಿಲ್ಡಿಂಗ್ ಯಾವ ರೀತಿಯಾಗಂತ ಬಹುಶಃ ನೆಕ್ಸ್ಟ್ ಇನ್ನೊಂದು 4-5 ವರ್ಷ ಆಯಿತು ಅಂದ್ರೆ ಕಂಪ್ಲೀಟಾಗಿ ಬಿಲ್ಡಿಂಗೇ ಹಾಳಾಗುವಂಥ ಸ್ಟೇಜಿಗೆ ಬಂದಿದೆ. ಇಷ್ಟಾದರೂ ಕೂಡ ಅಷ್ಟೇ ಯಾಕೆ ಇವ್ರಿಗೆ ಕಣ್ಣು ತೆಗಿತಿಲ್ಲ ಈ ಕಡೆ ಅಂತ ಇವರು?
ಯಾಕಂದರೆ ಇದು ಭಾಳ ಅವಶ್ಯಕವಾಗಿರ್ತಕ್ಕಂಥದ್ದು. ಈಗ ನಾವು ಇಲ್ಲಿ ಏನಾದರೂ ಆದರೆ ಸುಡೋದಕ್ಕೆ, ಹೆಣ ಸುಡೋದಕ್ಕೆ ಕೂಡ್ಲುಗೇಟ್ಗೆ ಹೋಗ್ಬೇಕು, ಕೂಡ್ಲುಗೇಟ್ ಬಿಟ್ಟರೆ ಡಬಲ್ ರೋಡ್ಗೆ ಹೋಗ್ಬೇಕು. ಸೊ ಇಲ್ಲಾಗೋದ್ರಿಂದ ಭಾಳ ಇಲ್ಲಿ ಸುತ್ತಮುತ್ತಲು ಎಷ್ಟೋ ಹಳ್ಳಿಗಳಿಗೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಎಷ್ಟೋ ಹಳ್ಳಿಗಳಿಗೆ ಸ್ಮಶಾನ ಇಲ್ಲ. ಇಲ್ಲಿ ಈ ವಿದ್ಯುತ್ ಚಿತಾಗಾರ ಆಗೋದ್ರಿಂದ ಎಲ್ಲ ಜನಗಳಿಗೂ ಕೂಡ ಅನುಕೂಲ, ಹಳ್ಳಿಗಳಿಗೂ ಕೂಡ ಅನುಕೂಲ ಆಗುತ್ತೆ. ಅದನ್ನು ಆದಷ್ಟು ಬೇಗ ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ನಾವು ಕೂಡ ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಅವ್ರಿಗೆ ಗಮನಕ್ಕೆ ತರ್ತಕ್ಕಂಥ ಕೆಲಸನ ಮಾಡ್ತೀವಿ. ಇದನ್ನು ಆದಷ್ಟು ಬೇಗ ಈಗಾಗಲೇ 2.5 ಕೋಟಿಯನ್ನು ಖರ್ಚಾಗಿದೆ. ಇದನ್ನು ಮತ್ತೆ ಪೇಸ್ಟ್ ಮಾಡೋದಕ್ಕೆ ಇನ್ನೊಂದು 2.5 ಕೋಟಿ ಖರ್ಚು ಮಾಡಬೇಕು. ಅಂದರೆ ಒಟ್ಟಾರೆಯಾಗಿ ಜನಗಳ ದುಡ್ಡು ಪೋಲಾಗ್ತಾ ಇರ್ತಕ್ಕಂಥದ್ದು ಕಾಣಿಸ್ತದೆ. ಆದಷ್ಟು ಬೇಗ ಇದನ್ನು ಸರಿಪಡಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ದೀವಿ.
ಇಷ್ಟೆಲ್ಲ ಸಮಸ್ಯೆಗಳಾಗ್ತಿರುವಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಬಿಲ್ಡಿಂಗ್ ಕಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ, ಎಕ್ವಿಪ್ಮೆಂಟು ತಂದಿಟ್ಟಿದ್ದಾರೆ. ಅದರಿಂದ ಒಂದು ಇನಾಗ್ರೇಷನ್ ಮಾಡೋದಕ್ಕೆ ಅಂದರೆ ಗೌರ್ಮೆಂಟ್ ನಮ್ದು ಇಲ್ಲ ಅಂತ ಸುಮ್ಮನೆ ಆದ್ರೆ ಇವರು, ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಏನಾದರೂ ಮಾಡ್ಕೊಳ್ಳಪ್ಪ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಅವ್ರು ಸುಮ್ಮನೆ ಆದ್ರ ಅಂತ ಇದು?
ನಾನು ಎಕ್ಸ್ ಏರ್ಫೋರ್ಸ್ ರಿಟೈರ್ಡು, ಬಟ್ ನಾನು ಡಿಫೆನ್ಸಲ್ಲಿ ನೋಡಿದರೆ ಒಂದು ನಾವು ಓನ್ಲಿ ಒಂದು ಮರಣ ಆಯ್ತು ಅಂತಂದರೆ ಅದು ಒಂದು ಅಮರವಾಗಿದ್ದಕ್ಕೆ ಅದು ಒಂದು ರೀತಿ, ಅದೊಂದು ಬೇರೆ, ಅದು it prestigious ಅಗದಿ. ಆ ಥರ ಮರಣ ಹೊಂದಲಿಕ್ಕೆ ಪ್ರಯತ್ನ ಪಡ್ತಾರೆ. ನಾವು ರಿಟೈರ್ ಆದಮೇಲೆ ಇಲ್ಲಿ ಬಂದು ಶ್ರೀರಾಮಲ್ಲಿ ಸೆಟ್ಲ್ ಆದ್ವಿ. ಬಟ್ ನೋಡಿದರೆ ನಮಗೆ ಪಂಚಾಯತಿ ಬಂದವಳು, ಸರ್ ಈ ಥರ ಆಗಿದೆ, ನೀವು ಒಂದು ಸ್ವಲ್ಪ ಬನ್ನಿ ಅಲ್ಲಿ ಅಂತಂದರು. ರಿಯಲಿ ಭಾರಿ ದಾರುಣ ಇದು ಕಂಡೀಷನ್ ಇವತ್ತು ಬಂದು ನೋಡಿದ್ರೆ ಇವತ್ತು ಇಲ್ಲಿ ಈ ಥರ ಮಾಡಿದ್ದಿವರು. ಗೌರ್ಮೆಂಟ್ ಯಾವುದೇ ಇರಲಿ, ಇದು ಪಬ್ಲಿಕ್ ರಿಕ್ವೈರ್ಮೆಂಟು. ಯಾವ ಗೌರ್ಮೆಂಟ್ ಬಂದರೂ ಬಟ್ ಒಂದು ಮಿನಿಮಮ್ ಒಂದು ರಿಕ್ವೈರ್ಮೆಂಟ್, ಒಬ್ಬನು ಹುಟ್ಟಿದ ಮೇಲೆ ಸಾಯೋದು ತನಕ ಅಂತಂದ್ರೆ ಅವ್ನಿಗೆ ಏನು ಒಂದು ಮಿನಿಮಮ್ ಒಂದು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಅವೆಲ್ಲ ಬೇಕು. ಇದು ಯಾವ ಥರದ ಪಾರ್ಟಿ ಅಥವಾ ಒಂದು ಇನ್ಕ್ಲಿನೇಷನ್ ತೋರಿಸದೆ ಇದು ಒಂದು ಸಮಾಜಕ್ಕಾಗಿ ಇದೊಂದು ಒಳ್ಳೆಯ ಕೆಲಸ ಮಾಡಿಕೊಡ್ಲಿ ಅನ್ನೋ ಸಲುವಾಗಿ ನಾನು ಇಲ್ಲಿ ಬಂದಿದ್ದು ಅಷ್ಟೇ ನಂದು ರಿಕ್ವೆಸ್ಟ್, ಮತ್ತೇನಿಲ್ಲ.
ಯಾರಿಗಾದ್ರೂ ಕೇಳಿದ್ರ ಆಲ್ಮೋಸ್ಟ್ 5 ವರ್ಷ ಆಗಿದೆ, ಬಿಲ್ಡಿಂಗ್ನ ಸ್ಥಿತಿ ನೋಡಿ ಶೀಟುಗಳು ಹೊಡೆದಾಕಿದ್ದಾರೆ, ಗ್ಲಾಸಸ್ ಹೊಡೆದಾಕ್ತಿದ್ದಾರೆ, ಬಹುಶಃ ನಾಳೆ ದಿನ ಎಕ್ವಿಪ್ಮೆಂಟ್ ಯಾವ ತಂದಿರೋ ಅಂತ ಕಬ್ಬಿಣ ತಗೊಂಡೋಗಿ ಮಾರ್ಕೊಂಡ್ರು ಆಶ್ಚರ್ಯ ಇಲ್ಲ, ಹಿಂಗೆಲ್ಲ ಆಗ್ತಿದೆ ಅಂತ ಹೇಳಿದ್ರ ಯಾರಿಗಾದ್ರೂ ನೀವು?
ಹೇಳಿದ್ದಾರೆ ಸರ್. ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಾಜೇಶ್ ಅವರು ಅವ್ರು ಲೆಟ್ರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತುಂಬ ಅಧಿಕಾರಿಗಳಿಗೂ ಮತ್ತು ರಾಜಕಾರಣಿಗಳಿಗೂ ಹೇಳಿದ್ದಾರೆ. ಆದರೂ ಸಹ ಇದು ಹಿಂಗಿದೆ ಅಂದರೆ ಭಾಳ ಬೇಜಾರಾಗುತ್ತೆ ಸರ್ ಈ ವಿಷಯ.
ಇದನ್ನು ಕಟ್ಟೋ ಟೈಮ್ನಲ್ಲಿ ಸರ್ ಯಾವಾಗ ಫಿನಿಶ್ ಮಾಡ್ತೀವಿ, ಯಾವಾಗ ನಾವು ಕಾರ್ಯಾರಂಭ ಮಾಡ್ತೀವಿ ಅಂತ ನಿಮ್ಗೆ ಹೇಳಿದ್ರು ಇವರು?
ಆ ಥರ ನಮಗೇನು ಗೊತ್ತಿಲ್ಲ. ನಾನು ಒಂದು ವಿಷಯ ಹೇಳಿಕ್ ಬಯಸ್ತೀನಿ. ಈ ಹುಟ್ಟು ಆಕಸ್ಮಿಕ, ಸಾವು ಖಂಡಿತ ಎಲ್ಲರಿಗೂ. ಸೊ ಇದು ಎಲ್ಲರಿಗೂ ತಿಳಿದ ವಿಷಯ. ಆಮೇಲೆ ಈಗಾಗಲೇ ನಮ್ಮ ಇವರು ಮುಖಂಡರು ಹೇಳಿದಾಗೆ ಸಾರ್ವಜನಿಕ ಟ್ಯಾಕ್ಸ್ ಪೇಯರ್ ಮನಿನ ಇಷ್ಟು ಯುಟಿಲೈಸ್ ಮಾಡಿದ್ದಾರೆ. ಇದನ್ನು ಸರಿಯಾದ ಸಮಯದಲ್ಲಿ ಆರಂಭಿಸಬೇಕಾಯಿತು, ಇನ್ನೂ ಆರಂಭ ಆಗಿಲ್ಲ. ಇದು ನಾವು ನೋಡ್ತಾ ಇದ್ದಂಗೆ ಆಲ್ಮೋಸ್ಟ್ ಮೋರ್ ದೆನ್ 6 years ಆಯಿತು. ಇಷ್ಟೊತ್ತಿಗೆ ಇದು ರೆಡಿ ಆಗಬೇಕಾಯ್ತು. ಇದು ಕಟ್ಟಿದಾಗ ಒಂದು ಓನ್ಲಿ ಸ್ಟ್ರಕ್ಚರ್ ಇತ್ತು. ಆಮೇಲೆ ಮಷಿನ್ ಇನ್ಸ್ಟಾಲ್ ಮಾಡಿದಾರೆ ಅಂತ ಹೇಳಿದ್ರು. ಹೈ ವೋಲ್ಟೇಜ್ ಕರೆಂಟ್ ಬೇಕು, ಆ ಥರ ಎಲ್ಲ ಡಿಸ್ಕಷನ್ ನಡೆದಿತ್ತು. ಸೊ ಇದನ್ನು ಮಾಡಲಿಕ್ಕೆ ಇಷ್ಟು ದಿವಸ ತೊಗೊಳ್ಬಾರ್ದಾಗಿತ್ತು. ಯಾಕೆ ತೊಗೊಂಡ್ರು ನಮಗೆ ಈ ಸಮಸ್ಯೆ ಬಗ್ಗೆ ಗೊತ್ತಿಲ್ಲ. ಬಟ್ ಇಷ್ಟೊತ್ತಿಗೆ ಆರಂಭವಾಗಬೇಕಾಗಿತ್ತು. ಈ ಸರೌಂಡಿಂಗ್ನಲ್ಲಿ ವಿದ್ಯುತ್ ಚಿತಾಗಾರ ಎಲ್ಲೂ ನಿಯರ್ ಬೈ ಇಲ್ಲ. ನಮಗೆ ತುಂಬ ತೊಂದರೆ ಆಗ್ತಾಯಿದೆ, ಗ್ರಾಮಸ್ಥರಿಗಾಗಲಿ ನಮಗಾಗಲಿ ಬೇರೆ ನಿಯರ್ ಬೈ ಪೀಪಲ್ಗೆ. ಐದರ್ ನಾವು ಪಣತ್ತೂರಿಗೆ ಹೋಗಬೇಕು, ಇಲ್ಲ ಕುಡ್ಲುಗೇಟ್ಗೆ ಹೋಗಬೇಕು. ನಿಮ್ಗೆ ಗೊತ್ತಿದೆ ಟ್ರಾಫಿಕ್ ಎಷ್ಟು ಸಮಸ್ಯೆ ಆದಾಗ. ಸುಮಾರು ಸಲ ನಾವೇ ನಮ್ಮ ಅಪಾರ್ಟ್ಮೆಂಟ್ನಿಂದ ಅಥವಾ ಗ್ರಾಮದಲ್ಲಿ ಯಾರಿಗೋ ಆದಾಗ ಕರ್ಕೊಂಡು ಹೋಗುವಾಗ ತುಂಬ ತೊಂದರೆ ಆಗಿದೆ ನಮಗೆ. ಸೊ ರಾತ್ರಿ ಎಲ್ಲ ಆ ಸಮಯದಲ್ಲಿ ದೂರ ತೊಗೊಂಡು ಹೋಗೋದು, ಅಲ್ಲಿ ಚಿತಾಗಾರದಲ್ಲಿ ಇದು ಮಾಡೋದು, ಕ್ಯೂದಲ್ಲಿ ಕೆಲವೊಮ್ಮೆ ಸಮಯ ಸಿಟಿಯಲ್ಲಿ ಜಾಸ್ತಿ ಇರುತ್ತೆ. ಸೊ ಇದನ್ನು ಬೇಗ ನಮಗೆ ಮಾಡಿಕೊಟ್ರೆ ಒಳ್ಳೆಯದು ಅಂತೇಳಿ ನಮ್ಮ ಮನವಿ.
ಇವ್ರು ಹೇಳ್ತಾ ಇದ್ರು ಸರ್, ಎಕ್ವಿಪ್ಮೆಂಟ್ ಎಲ್ಲನೂ ಕೂಡ ತಂದಿಟ್ಟಿದ್ದಾರೆ, ಹೈ ವೋಲ್ಟೇಜ್ ಕರೆಂಟ್ ಅವಶ್ಯಕತೆ ಇದೆ. ಬಹುಶಃ ಆ ಹೈ ವೋಲ್ಟೇಜ್ ಕರೆಂಟ್ ಕೊಡೋದಕ್ಕಾಗದೆ ಏನಾದರೂ ಸುಮ್ಮನೆ ಇದ್ದಾರಾ ಅಥವಾ ಹೇಗೆ ಅಂತ?
Sir, I'll speak in English.
Okay.
Sir, so there has been a population explosion in the entire Anekal Taluk. And if you see in the Sarjapura Attibele area, the number of people have increased dramatically in the last 3-4 years. So government has already spent so much of money in building this structure. Now it just has to, they have to make it operational. And if they make it operational, it will be very helpful to the entire Bidaraguppe area and in the entire Anekal Taluk area. So I request the government to make it operational as soon as.
ಈ ಸಮಸ್ಯೆ ಇಷ್ಟ ಆಗ್ತಿದ್ರು ಕೂಡ ಯಾಕೆ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ? ಯಾಕಂದ್ರೆ ಕೋಟಿ ಕೋಟಿ ಸುರಿದಿದ್ದಾರೆ ದುಡ್ಡು, ಯಾಕೆ ಕಾರ್ಯಾರಂಭ ಮಾಡ್ತಿಲ್ಲ ಇದನ್ನ ಅಂತ?
ಇಲ್ಲಿ ಒಂದು ಚಿತಾಗಾರ, ವಿದ್ಯುತ್ ಚಿತಾಗಾರ ಪ್ರಾರಂಭಿಸುವುದು ಸುರೇಶ್ ಅವರು MP ಆಗಿದ್ದಾಗ ಟೈಮ್ನಲ್ಲಿ ಸುಮಾರು 4-5 ವರ್ಷಗಳ ಹಿಂದೆ. ಸೊ ಒಂದು ಒಳ್ಳೆಯ ಉದ್ದೇಶದಿಂದ ಇಲ್ಲೊಂದು ನಮ್ಮ ತಾಲೂಕಿಗೆ, ಆನೇಕಲ್ ತಾಲೂಕಿಗೆ ಎಲ್ಲೂ ಚಿತಾಗಾರ, ವಿದ್ಯುತ್ ಚಿತಾಗಾರ ಇಲ್ಲ ಅಂತಂತಬಿಟ್ಟು ಉದ್ದೇಶದಿಂದ ಈ ಒಂದು ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ರು. ಉನ್ನತ ರೀತಿಯಲ್ಲಿ ಅದು ಆಯಿತು. ಅದಾದಮೇಲೆ ಒಂದು 50% ಅಷ್ಟು ಇನ್ಸ್ಟ್ರೂಮೆಂಟ್ಗಳು ಮಾತ್ರ ಇಲ್ಲಿ ಬಂದಿದೆ, ಡಿವೈಸಸ್ ಅನ್ನೋದು ನಮ್ಮ ಗಮನಕ್ಕೆ ನಂತರ ಗೊತ್ತಾಯಿತು. ಸೊ ಇಲ್ಲಿ ಒಂದು ಸಮಸ್ಯೆ ಏನಂತಂದರೆ, ಇಲ್ಲಿ ಸುತ್ತಮುತ್ತಲು ವಿದ್ಯುತ್ತಿನ ಪ್ರಾಬ್ಲಮ್ ತುಂಬ ಇದೆ. ತುಂಬ ಲೋ ವೋಲ್ಟೇಜಸ್ ಈಗಲೇ ಎಲ್ಲ ಕಡೆಯೂ ಬರ್ತಾ ಇರುವಂಥದ್ದು. ಈಗ ಕೂಡ ಕಾಮನಾಗಿ ಒಂದು ಮನೆಗಳಿಗೆ ಹೋಗೋದ್ರು ಕೂಡ 250 200 ವೋಲ್ಟೇಜಸ್ ಅಷ್ಟು ಕರೆಂಟ್ಗಳು ಈ ಕಡೆ ಬರ್ತಾನೆ ಇಲ್ಲ, ಈ ಏರಿಯಾಗೆ ಹೆಚ್ಚು ಕಡಿಮೆ.
ಅಂದ್ರೆ ನಿಮ್ಮ ಪ್ರಕಾರ ಹೈ ವೋಲ್ಟೇಜ್ ಕರೆಂಟ್ ಕೊಡಕ್ ಆಗದೆ ಇರುವಂತ ಕಾರಣಕ್ಕೋಸ್ಕರ ಸುಮ್ಮನೆ ಆಗಿದ್ದಾರೆ ಅಂತ ಹೇಳ್ತೀರಾ?
ಆ ಸಮಸ್ಯೆ ಇದೆ. ಹೈ ಟೆನ್ಷನ್ voltage ಅದು ಒಂದು ಕಾರಣವಾಗಿರ್ಬೋದು ಅನಿಸುತ್ತೆ, ಒಂದು ಕಾರಣವಾಗಿ ಅದಿರ್ಬೋದು. ಆದರೆ ಅದು ಒಂದೇ ಒಂದು ಕಾರಣಕ್ಕಾಗಿ ಇಷ್ಟೊಂದು ಬಿಲ್ಡಿಂಗನ್ನು ಕಟ್ಟ ಮೇಲೆ ಅದು ಒಂದು ಕಾರಣದಿಂದ ನಿಂತಿರತ್ತೆ ಅಂತ ಅನ್ನೋದಕ್ಕೂ ನಂಬಿಕೆ ಬರ್ತಾ ಇಲ್ಲ. ಯಾಕಂದರೆ ಅದನ್ನು ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಬೆಸ್ಕಾಂ ಮೂಲಕ ಮಾಡಿ ಅದನ್ನು ಹೈ ಟೆನ್ಷನ್ ವೈರಲ್ಲಿ ತೆಗೆದುಕೊಂಡು ಅದಕ್ಕೆ ಬೇಕಾಗಿರೋ ಡಿವೈಸಸ್ ಏನೋ ಇಂಪ್ಲಿಮೆಂಟ್ ಮಾಡಿಕೊಂಡು ಮಾಡಬೇಕು. ನಮ್ಮದು ಏನು ಅಕ್ಕಪಕ್ಕದಲ್ಲಿ ಇರುವಂಥ ವಿಲ್ಲಾಗಳು, ನಮ್ಮದು ಒಂದು ಇನ್ನೊಂದು ಕಳಕಳಿ ಏನಂದರೆ, ಇದನ್ನು ಅರ್ಧಂಬರ್ಧ ರೀತಿಯಲ್ಲಿ ಇದನ್ನು ಮಾಡಿ ಏನಾದರೂ ಒಂದು ಫೋರ್ಸಿಗೋಸ್ಕರ ಮಾಡಿಟ್ಬಿಟ್ರೆ ಸುತ್ತಲೂ ಪೊಲ್ಯೂಷನ್ ಆಗುವಂಥ ಚಾನ್ಸಸ್ ಬಹಳಷ್ಟು ಜಾಸ್ತಿ ಆಗುತ್ತೆ. ಯಾಕಂದರೆ ಅಲ್ಲಿಂದ ಬರುವಂಥ ಭಸ್ಮಗಳು ಹೊರಗೆ ಬರುವಂಥದ್ದು, ಅಕ್ಕಪಕ್ಕ ವಿಲಾಸ್ಗಳು ಸೊ ಇವ್ರು ಎಲ್ಲ ಕಡೆಯೂ ಬಂದು ಇದು ಬರುತ್ತೆ. ಸೊ ಸಾಕಷ್ಟು ಡಿವೈಸಸ್ ಅಲ್ಲಿ ಸ್ಕ್ರಬ್ಬರ್ಸು, ಆ್ಯಂಟಿ ಪೊಲ್ಯೂಷನ್ ಏನಿದೆ ಅದನ್ನೆಲ್ಲ ಜೊತೆಗೆ ಹಾಕಿದ್ಮೇಲೆ ಇದನ್ನು ಕಮನ್ಸ್ ಮಾಡಿದ್ರೆ ಉತ್ತಮ. ಸೊ that ಸುತ್ತಮುತ್ತ ಪೊಲ್ಯೂಷನ್ಸ್ ಕೂಡ ಇಲ್ಲದೇ ಇದ್ದಂಗೆ ಇರುತ್ತೆ. ಯಾಕಂದ್ರೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಅಪಾರ್ಟ್ಮೆಂಟ್ಗಳು ಮತ್ತು ವಿಲಾಸ್ಗಳು ಬರ್ತಾ ಇದ್ದಾವೆ ಇಲ್ಲಿ. ಸೊ ಹಾಗಾಗಿ ನಮ್ಮ ಕಳಕಳಿ ವಿನಂತಿ ಏನಂತಂದರೆ ಗೌರ್ಮೆಂಟಿಗೆ ಆದಷ್ಟು ಬೇಗ ಇದನ್ನು ಚಿತಾಗಾರವನ್ನು ಪ್ರಾರಂಭ ಮಾಡಬೇಕು. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಲಕರಣೆಗಳನ್ನು ಸಾಕಷ್ಟು ತಂದು ಅದಾದಮೇಲೆ ಮಾಡಿಕೊಟ್ರೆ ಇಲ್ಲಿನ ಸುತ್ತಮುತ್ತಲ ಜನಕ್ಕೆ ಬಹಳಷ್ಟು ಅನುಕೂಲವಾಗತ್ತೆ ಅನ್ನೋದು ನಮಗೆ.
ಯಾರು ಸರ್ ಎಲ್ಲ ಗಾಜೆಗಳೆಲ್ಲ ಹೊಡೆದಾಕಿರೋ ಅಂಥದ್ದು ಯಾರು ಎಲ್ಲ ಇದಂತ?
ಇಲ್ಲಿ ಎದ್ದು ಕಾಣ್ತಾ ಇದೆ ತುಂಬ ಇದು ಕಳಪೆ ಕಾಮಗಾರಿ ಅಂತ ಹೇಳ್ಬಿಟ್ಟು. ನೋಡಿ, ಅಲ್ಲಿ ನೋಡಿ, ಆಲದ ಮರ ಬೆಳೀತಾ ಇದೆ ಇದು. ಈ ಕನಕಪುರ ಇದರಲ್ಲಿ ಕೆಂಗೇರಿ ಹತ್ರ ದೊಡ್ಡ ಆಲದ ಮರ ಆಗೋ ಅಂದಾಜಿದೆ ಇನ್ನು 3-4 ವರ್ಷದಲ್ಲಿ ಇದು. ಆ ಮಟ್ಟಕ್ಕೆ ಇದು ಹೊರಟೋಗಿದೆ. ಅಂದರೆ ನಿರ್ವಹಣೆ ಮಾಡ್ತಕ್ಕಂಥವ್ರು, ಗುತ್ತಿಗೆ ತಗೊಂಡಿರ್ತಕ್ಕಂಥವ್ರು ಇದನ್ನು ಸಂಪೂರ್ಣ ಜವಾಬ್ದಾರಿ ನಾವು ವಹಿಸ್ಕೋಬೇಕಾಯ್ತು. ಅವ್ರ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಇದು ತುಂಬ ವೈಫಲ್ಯದ ವಿಚಾರ ಇದು. ಹಾಗಾಗಿ ಈ ಸಂಬಂಧಪಟ್ಟ ಈಗ ನಮ್ಮ ಗಮನಕ್ಕೆ ಈಗ ಬಂದಿದೆ ಇದು. ನಾವು ಈಗ ಬಂದಾಗ MPಗೂ ನಾವು ಇನ್ನೊಂದು ಸಲ ಹೋಗಿ ಅವ್ರ ಮನವಿ ಕೊಟ್ಟು ಮತ್ತೆ ಬೇಗ ಆದಷ್ಟು ಬೇಗ ಇದು ಪುನರಾರಂಭ ಮಾಡಿ ಅನ್ನೋ ಮಟ್ಟಕ್ಕೆ ಹೇಳೋಣ ಅನ್ನೋ ಒಂದು ನಿರ್ಧಾರದಲ್ಲಿ ಇದ್ದೀವಿ ನಾವು.
ಈಗ DK Suresh ಅವರಿದ್ದಂಥ ಕಾಲದಲ್ಲಿ ಇದಾಗಿದ್ದಂಥದ್ದು, ಈಗ ಅವ್ರ ಅಧಿಕಾರದಲ್ಲಿ ಇಲ್ಲ. ಸೊ ಈಗ MP ಅವ್ರ ಹತ್ರ ಏನಾದರೂ ಹೋಗಿ ಮಾತನಾಡಿದ್ರ, ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಹೇಳಿದ್ರ, ದಯವಿಟ್ಟು ಈ ರೀತಿ ಎಲ್ಲ ತೊಂದರೆ ಆಗ್ತಿದೆ, ನಾವೊಂದು ಇದು ಅನುಕೂಲ ಮಾಡಿಕೊಡಿ ಅಂತ ಹೇಳಿದ್ರ?
ಅದು ನಮ್ಮ ವಾರ್ಡ್ ಮೆಂಬರು ರಾಜೇಶ್ ಅಣ್ಣವ್ರು ಹೋಗಿ ಮಾತಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ಅವರು ಇನ್ನು ಮತ್ತೆ ಇನ್ನೊಂದು ಸರಿ ಹೋಗ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಹೋಗಿ ಮಾತಾಡ್ಕೊ ಬರ್ತಿದ್ದಾರೆ.
ಈಗ ಇಲ್ಲಿ ಈ ಎಲೆಕ್ಟ್ರಿಕ್ ಕ್ರಿಮೇಷನ್ ಇಲ್ಲದೆ ಇರೋಂಥ ಕಾರಣಕ್ಕೋಸ್ಕರ ಏನೆಲ್ಲ ಸಮಸ್ಯೆಗಳು ಎದುರಾಗ್ತಿದೆ? ಒಂದು ಸಾವಾದಾಗ ಎಷ್ಟೆಲ್ಲ ಸಮಸ್ಯೆ ನೀವು ಪಡ್ತಾ ಇದ್ದೀರಾ ಇಲ್ಲಿ ಅಂತ?
ತುಂಬ ದೊಡ್ಡ ಸಮಸ್ಯೆನೇ ಆಗ್ತಾಯಿದೆ. ಉಳಕ್ಕೆ ಜಾಗನೇ ಇಲ್ಲ ಫಸ್ಟ್ ಆಫ್ ಆಲ್ ಇಲ್ಲಿ. ನಮ್ಮ ರಾಜೇಶಣ್ಣ ನಮ್ಮ ರೋಡ್ ಕೂಡ ಇರಲಿಲ್ಲ ನಮಗೆ, ಗೌರ್ಮೆಂಟಿಂದ ರೋಡೇ ಹಾಕಿಲ್ಲ. ಅವರು ತುಂಬ ಓಡಾಡಿ ಅವ್ರ ಇವ್ರ ಹತ್ರ ಎಲ್ಲ ಮಾತಾಡಿ ಅವ್ರ ಸ್ವಂತ ಇದರಿಂದ ರೋಡ್ ಹಾಕ್ಸಿದ್ದಾರೆ. ಈಗ ಇದೊಂದು ಆದರೆ ಇನ್ನೂ ಒಳ್ಳೇದಾಗುತ್ತೆ ಎಲ್ಲರಿಗೂ. ಮತ್ತು ಇಲ್ಲಿರೋ ವಿಲ್ಲಾಸ್ ಅವ್ರಿಗೆ ಮತ್ತು ಅಪಾರ್ಟ್ಮೆಂಟ್ ಅವ್ರಿಗೆ ಅವ್ರಿಗೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಸಿಟಿಗೆ ಹೋಗ್ಬೇಕು ಅವರು, ಇಲ್ಲಿಂದ ಸಿಟಿಗೆ ಹೋಗೋಕೆ ನಿಮಗೆ ಗೊತ್ತು, ನಾರ್ಮಲಾಗಿ ಹೋಗೋಕ್ಕೆ 3 ಅವರ್ ಬೇಕು ನಮಗೆ. ಇನ್ನು ಈ ಥರ ಎಲ್ಲ ಆದಾಗ ಹೋಗೋಷ್ಟೊತ್ಕ ಅಲ್ಲಿ ತುಂಬ ತೊಂದರೆ ಆಗ್ತಾಯಿದೆ ಅವ್ರಿಗೆ. ಇದೇನೋ ಬೇಗ ಆದರೆ ತುಂಬ ಒಳ್ಳೆಯದು ಎಲ್ಲರಿಗೂ.
ಎಷ್ಟು ಖರ್ಚಾಗಿರ್ಬೋದು ಸರ್ ಈ ಬಿಲ್ಡಿಂಗಿಂದ ಹಿಡಿದು ಎಕ್ವಿಪ್ಮೆಂಟು, ಏನೇನು ಎಕ್ವಿಪ್ಮೆಂಟ್ ಬಂದಿದೆ ಇಲ್ಲ ಆಲ್ರೆಡಿ ಅಂತ?
ಸರ್, ಇದು ಬಿಲ್ಡಿಂಗು 2 ಕೋಟಿ 10 ಲಕ್ಷ ರೂಪಾಯಿ ಕಾಂಟ್ರಾಕ್ಟ್ ಹೇಳಿ ನಮಗೆ. ಆಮೇಲೆ ಇಲ್ಲಿ ಮಿಷಿನರ್ಸ್ಗೆ 70 ಲಕ್ಷ ರೂಪಾಯಿ ಅನುದಾನ ಆಗಿ ಅಮೌಂಟ್ ಬಂದಿದೆ ಅಂತ ಹೇಳಿದ್ರು. ಮತ್ತು ಮೊನ್ನೆ ಪಂಚಾಯತಿಗೆ ಬಂದು ಕರೆಂಟ್ ಬೇಕಂದ್ಬಿಟ್ಟು ಇದು ತಗೊಂಡೋಗಿದ್ದಾರೆ ಪರ್ಮಿಷನ್ನು. ಪರ್ಮಿಷನ್ ತಗೊಂಡೋದಾಗ 15 ದಿವಸದಲ್ಲಿ TC ಹಾಕ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅದು ನಮಗೆ ಸುಮಾರು 2-3 ವರ್ಷ ನಿಕಾನು ನಾನು ಈ ಪಂಚಾಯತ್ ಅಧ್ಯಕ್ಷನಾದಾಗ ನಿಕಾನು ಇಲ್ಲಿ ಪಂಚಾಯತ್ ಅಧ್ಯಕ್ಷ ನಾನು 2021ರಲ್ಲಿ ಆವಾಗಿಂದನೂ ಅವರು 15 ದಿವಸ 20 ದಿವಸ ಅಂತ ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಇನ್ನೂ ಕಾರ್ಯಗತ ಬಂದಿಲ್ಲ.
ಈಗ ನೆಕ್ಸ್ಟ್ ಏನು ಮಾಡೋಣ ಅನ್ಕೊಂಡಿದ್ದೀರಿ ಸರ್? ಯಾಕಂದರೆ ಇದು ಆಲ್ಮೋಸ್ಟ್ 5 ವರ್ಷದಿಂದ ನಡ್ಕೊಂಡು ಬರ್ತಾನೆ ಇದೆ, ನಾಳೆ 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 ಅನ್ಕೊಂಡು.
ಈಗ ನಿರ್ಮಿತ ಕೇಂದ್ರ ಕರಿನಾಯಕ್ ಅಂತಿದ್ರು, ಅವ್ರಿಗೆ ಫೋನ್ ಮಾಡಿದ್ದೆ, ಅವ್ರು ನಾಳೆ ಬರ್ತೀನಿ ಅಂತ ಹೇಳಿದ್ರು.
ನೆಕ್ಸ್ಟ್ ಏನು ಮಾಡೋಣ ಅನ್ಕೊಂಡಿದ್ದೀರಿ ಎಲ್ಲರೂ?
ಅವರು ಬರ್ತಾರೆ, ಇಲ್ಲಿ ಸೆಕ್ಯೂರಿಟಿ ಇಕ್ಕಿದ್ರು, ಸೆಕ್ಯೂರಿಟಿ ಕೂಡ ಇಲ್ಲ. ಇವಾಗ ಸೆಕ್ಯೂರಿಟಿ ಇರೋದಕ್ಕೆ ಡ್ರಿಂಕ್ಸ್ ಮಾಡೋದು, ಗಾಂಜಾ, ಹುಡುಗರು ಬೇರೆ ಕಡೆಯಿಂದ ಬಂದು ಗಾಂಜಾ, ಡೋರ್ ಇಲ್ಲ ಮುಂದೆ ಆಚೆ ಇದೆ, ನೈಟ್ ಇಲ್ಲಿ ಮಶಾಣ ಯಾರೂ ಬರಲ್ಲ ಅಂತೆಲ್ಲ ಬಂದು ಹುಡುಗರು ಗಾಂಜಾ ಮಾಡಿದ್ರು. ಆಮೇಲೆ ನಾನು ಮೊನ್ನೆ ಪೊಲೀಸರಿಗೆ ಹೇಳಿ ಎಲ್ಲ ಪೊಲೀಸರು ಡೈಲಿ ಒಂದು ರೌಂಡ್ ಬಂದು ಹೋಗ್ತಿದ್ದಾರೆ. ಇವಾಗ ಒಂದು 15 ದಿವಸ ಕಡಿಮೆ ಆಗಿದೆ. ಅದಕ್ಕೆ ಮುಂಚೆ ಎಲ್ಲ ಆಕ್ಟಿವಿಟೀಸ್ ನಡೀತೈತೆ ಇಲ್ಲಿ.
ಎಲ್ಲೋ ಒಂದ್ ಕಡೆ ಇದು ಈ ಗಾಂಜಾ ಹೊಡಿಯೋರ್ಗೆ, ಎಣ್ಣೆ ಕುಡಿಯೋಂಥವ್ರಿಗೆ ಎಲ್ಲೋ ಒಂದ್ ಕಡೆ ಜಾಗ ಮಾಡಿಕೊಟ್ಟಂಗಾಗಿದೆ ಗೌರ್ಮೆಂಟ್ ಅವರು.
100% ಇದರಲ್ಲಿ ಎರಡು ಮಾತಿಲ್ಲ. ನಾವಿಲ್ಲಿ ಬರುವಾಗಲೇ we could see so many bottles broken and in shabby condition.
ಅಲ್ಲ ಸರ್, ಕುಡಿತಾರೆ, ಕುಡಿದ್ಬಿಟ್ಟು ನೋಡಿ ಎಲ್ಲಾ ಗ್ಲಾಸ್ಗಳು ಹೊಡೆದಾಕಿದ್ದಾರೆ. ಈಗ ಮತ್ತೆ ನೀವು ಎಗೈನ್ ಗ್ಲಾಸ್ ಹಾಕ್ಬೇಕು ಅಂತಂದ್ರೆ ಮತ್ತೆ ನೀವು ನಮ್ಮದೇ ಆದ
ಹೌದು
ಮತ್ತೆ ಸರ್ಕಾರ ದುಡ್ಡು
ಟ್ಯಾಕ್ಸ್ ದುಡ್ಡಲ್ಲೇ.
ಹೌದು ಸರ್, ಇದು total misutilization of income tax. ನಾವೇನು ಟ್ಯಾಕ್ಸ್ ಪೇಯರ್ಸ್ ಇದ್ದೇವಲ್ಲ, it is very misutilise. ಏನೋ ಒಂದು ಆ ಬಜೆಟಲ್ಲಿ ಇಷ್ಟರಲ್ಲಿ ಏನೋ ಮಾಡಿ ಮುಗಿಸ್ಬೇಕು ಅಂತ ಹೇಳೋದೊಂದು ಮಾಡಿರ್ತಾರಲ್ಲ, ಅಷ್ಟೇ ಮಾಡಿ ಮುಗಿಸಿದ್ದಾರೆ ಅಷ್ಟೇ. ಅಂದರೆ ಈಗ ಮತ್ತೀಗ ತೇಪೆ ಕೆಲಸ ಮಾಡಬೇಕು.
ಹ್ಮ್
ಹಾಂ ಹಾಂ, ಆ ಥರ ನಡೀತಾ ಇದೆ. ಸೊ ಏನು ನಮ್ದು ಒಂದು ಏನೋ ಕಳಕಳಿ ವಿನಂತಿ ಅಂದರೆ, ಒಂದೇನೋ ಒಂದು ಒಳ್ಳೆ ಕೆಲಸ ಇದು. It is very much required here.
ಕೇವಲ ಒಂದು ಮನೆಗೋ ಒಂದು ಊರಿಗೋ ಆಗುವಂಥ ಅನುಕೂಲ ಅಲ್ಲ ಇದು, ಸುತ್ತಮುತ್ತ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಯಾಕೆ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳ ಹಿಂದೇಟಾಗ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತಿದೆ ಅಂತ?
ಇದು ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ಇಲ್ಲಿ ಗುತ್ತಿಗೆದಾರನ ಬೇಜವಾಬ್ದಾರಿ ತುಂಬ ಇದು ಕಾಣಿಸ್ತದೆ. ಈಗ ನೀವೆಲ್ಲ ನೋಡಿದಾಗ ತುಂಬಾ ಹಾಳಾಗಿದೆ. ಈ ಏನಿಲ್ಲಿ ಎಷ್ಟು ಕೋಟಿ, 5-6 ಕೋಟಿ ಅಂದಾಜು ಅಂತ ನನ್ಗನ್ಸ್ತದೆ. ಇಷ್ಟೆಲ್ಲ ಆದರೂ ಎಲ್ಲ ತುಕ್ಕಿಡಿದು ಎಲ್ಲ ಹಾಳಾಗೋಗಿದೆ. ಅದಕ್ಕೆ ತಮ್ಮ ಮೂಲಕ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅತಿ ಶೀಘ್ರದಲ್ಲೇ ತುಂಬ ತುರ್ತಾಗಿ ಅಧಿಕಾರಿಗಳಿಗೆ, ಮಾನ್ಯ ಸಂಸದರಲ್ಲಿ ಮನವಿ ಮತ್ತು ಶಾಸಕರಲ್ಲಿ ಮನವಿ, ತುರ್ತಾಗಿ ಅಧಿಕಾರಿಗಳನ್ನ ಇಲ್ಲಿ ಕಳಿಸಿ ಇದನ್ನೆಲ್ಲ ಅಭಿವೃದ್ಧಿ ಮಾಡಿಸಿ ಈ ಆನೇಕಲ್ ತಾಲೂಕಿನ ಜನತೆಗೆ ಅಥವಾ ಸುತ್ತಮುತ್ತಲಿನ ಗ್ರಾಮದ ಜನಗಳಿಗೆ ಉಪಯೋಗಕ್ಕೆ ಬರಲಿ, ಇದು ಬೇಗ ಉಪಯೋಗ ಆಗಂಗೆ ಓಪನ್ ಮಾಡಲಿ ಅಂತ ತಮ್ಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರು ಸರ್ ನಿಮ್ಮ MLA ಅವ್ರು ಯಾರು ಸರ್?
ನಮ್ಮ MLA ಅವರು ಶಿವಣ್ಣವರು.
ಶಿವಣ್ಣವರು. ಶಿವಣ್ಣವ್ರಿಗೆ ಏನಾದರೂ ಹೇಳಿದ್ರೆ ಯಾವತ್ತಾದರೂ, ಶಿವಣ್ಣವ್ರೆ ಹಿಂಗೆ ಇಷ್ಟು ಕೋಟಿ ಖರ್ಚು ಮಾಡ್ಕೊಂಡು ಕಟ್ಟಿ ಬಿಟ್ಟಿದ್ರೆ ಯಾವತ್ತಿಂದ ಇದು ಓಪನ್ ಮಾಡ್ತೀರಾ ಅಂತ?
ಅವ್ರಿಗೂ ಗೊತ್ತಿರೋ ವಿಷಯನೇ, ಅವ್ರಿಗೂ ಗೊತ್ತಿರೋ ವಿಷಯನೇ ಇದು.
ಹ್ಮ್
ಆಲ್ರೆಡಿ ಅವರಿದ್ದಾಗೆ ಇದೆಲ್ಲ ನಡೆದಿರೋದು.
ಹ್ಮ್
ಹಿಂದಿನ MPಗಳು ಮತ್ತು ಅವರು ಇದ್ದಾಗ ಇದು ಕೆಲಸ ಸ್ಟಾರ್ಟ್ ಆಗಿದ್ದು.
ಹ್ಮ್
ಆದರೆ ಅದು ಮತ್ತೆ ನೋಡಿ ಈ ರೀತಿ ಪಾಳು ಬಿದ್ದಂಗೆ ಆಗಿದೆ.
ಹ್ಮ್ ಇನ್ನೊಂದು 2 ವರ್ಷ ಆಯಿತು ಅಂದ್ರೆ ಮತ್ತೆ ಬಿಲ್ಡಿಂಗ್ ಹೊಡೆದಾಕ ಮತ್ತೆ ಓಪನ್ ಹೊಸ್ದಾಗಿ ಕಟ್ಟಬೇಕಾಗುತ್ತೆ.
ಅದು ಇನಾಗ್ರೇಷನ್ ಮಾಡಿಲ್ಲ, ಓಪನ್ ಆ ಲೆವೆಲ್ಗೆ ಬಂದಿದೆ ಇದು.
ಹ್ಮ್
ಆದಷ್ಟು ಶೀಘ್ರದಲ್ಲಾದರೆ ಭಾರಿ ಒಳ್ಳೆಯದು. ಯಾಕಂದರೆ ಸುತ್ತಮುತ್ತ ಹಳ್ಳಿಗಳು ಇದು ಹೋದ ಕೊರೋನಾ ಬಂತಲ್ಲ, ಆವಾಗ ಸಿಟಿಯಿಂದ ಬರೋ ಇಲ್ಲಿಗೆ ಏನೋ ಪಾಪ ಸತ್ತೋರು ಹೆಣಗಳು ತೊಗೊಂಬಂದು ಇಲ್ಲೆಲ್ಲ ಹಾಕಿ ಅಧ್ವಾನ ಪಾಪ ಅವ್ರದ್ದು, ಅದು ನೋಡೋಕ್ಕಾಗ್ತಿಲ್ಲ, ಆ ರೀತಿ ಇತ್ತು.
ಹ್ಮ್ ಹ್ಮ್
ಏನೋ ಒಳ್ಳೆಯ ಕೆಲಸ ಆಗಿದೆ ಅಂತ ಅಂದ್ಕೊಂಡ್ವಿ, ಇದು ಆಗಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ.
ಹ್ಮ್
ಓಪನ್ ಮಾಡಬೇಕಾಯಿತು, ಮಾಡಿಲ್ಲ ಅವ್ರು. ಅಷ್ಟರೊಳಗೆ ಅವರು ಸೋತೋದ್ರು.
ಹ್ಮ್
ಈಗಿನ ಒಂದು ಶಾಸಕರು ಇವರು MPಗಳು ಮಂಜುನಾಥ್ ಅವರು ಬಂದು ಏನಾದರೂ ಒಳ್ಳೇದು ಮಾಡ್ತಾರೇನೋ ಅಂದ್ಕೊಂಡಿದ್ದೀವಿ.
ಹ್ಮ್
ಮಾಡಲಿ ಅಂತ ನಾವು ಅದಕ್ಕೆ ಹಾರೈಸ್ತಾ ಇದ್ದೀವಿ. ಅವ್ರನ್ನೆಲ್ಲ ಇದು ಮಾಡ್ತಾಯಿದ್ದೀವಿ.
ಅಂದ್ರೆ ಈ DK Suresh ಅವರು ಈ ಸಲ ಗೆದ್ದಿದ್ರೆ ಎಷ್ಟೊತ್ತಿಗೆ ಇನಾಗ್ರೇಷನ್ ಮಾಡ್ತಿದ್ರ ಅನ್ಸುತ್ತಾ?
ಸೊ ಇದು ಎಲ್ಲರಿಗೂ ಅನುಕೂಲ, ಯಾರಿಗೇ ಆದರೂ ಬರೋದೇ ಇದು. ಸೊ ಇದು ಆರಂಭವಾದರೆ ಸಾರ್ವಜನಿಕರಿಗೆ ತುಂಬ ಯೂಸ್ ಆಗುತ್ತೆ. ಒಂದು ಹೇಗೆ ನಾವು ಆರಂಭಿಸ್ತೀವಿ ಅದು ಇಂಪಾರ್ಟೆಂಟು. ಯಾವುದೇ ಪರಿಸರ ಮಾಲಿನ್ಯವಾಗದೆ ಇದನ್ನು ನಡೆಸುವಂಥ ಪ್ರತಿ ಸಲನೂ ನಡೆಸುವಂಥ ಇದನ್ನು ಮಾಡಬೇಕು ಸೌಲಭ್ಯನ. ಸೊ ಹೇಗೆ ಅಂದರೆ ಟೆಕ್ನಿಕಲಿ ಇದಕ್ಕೆ ಸ್ಕ್ರಬ್ಬರ್ಸ್ ಯುಟಿಲೈಸ್ ಮಾಡಿ, ಈಗ ಪೊಲ್ಯೂಷನ್ ಹೊರಗಡೆ ಹೋಗುವಾಗ ಸ್ಕ್ರಬ್ಬರ್ಸ್ ಇದ್ದರೆ ಒಳ್ಳೆಯದು. ಇಲ್ಲ ಅಂತಂದರೆ ಲಾಟ್ ಆಫ್ ಸೂಟ್ ಹೋಗುತ್ತೆ, ಹೊರಗಡೆ ಹೊಗೆ ಹೋಗುತ್ತೆ. ಆ ಹೊಗೆ ಎಲ್ಲ ಎನ್ವೈರ್ಮೆಂಟ್ ಪೊಲ್ಯೂಷನ್ ಮಾಡುತ್ತೆ, ಸರೌಂಡಿಂಗ್ ಇದ್ದವ್ರಿಗೂ ತೊಂದರೆ ಆಗಬಾರ್ದು. ಸೊ ಆ ರೀತಿ ಆರಂಭಿಸಬೇಕು ಅಂತ ನಮ್ಮ ವಿನಂತಿ.
ಈಗ ಹೊಸದಾಗಿ ಮಂಜುನಾಥ್ ಅವರು ನಿಮ್ಮ ಸಂಸದರಾಗಿ ಆಯ್ಕೆ ಆಗಿದ್ದಾರೆ. ನಿಮ್ಮ ಸಂಸದರಿಗಾಗಿರ್ಬೋದು, ನಿಮ್ಮ ಶಾಸಕರಿಗಾಗಿರ್ಬೋದು, News18 ಮೂಲಕವಾಗಿ ಏನು ಹೇಳ್ತೀರಾ ನೀವು?
ಅದರಲ್ಲಿ ಕಳಪೆ ಕಾಮಗಾರಿ ತುಂಬ ಎದ್ದು ಕಾಣಿಸ್ತಾ ಇದೆ ಎಲ್ರಿಗೂ. ಆದಷ್ಟು ಬೇಗ ಇದನ್ನು ಗಮನಕ್ಕೆ ತಗೊಂಡು ನಮ್ಮ ಶಾಸಕರಾಗಲಿ ನಮ್ಮ ಮಂಜುನಾಥ್ ಸರ್ ಆಗಲಿ ಇದನ್ನು ಗಮನಕ್ಕೆ ತಗೊಂಡು ಇದನ್ನು ಪೂರ್ಣಗೊಳಿಸ್ಕೊಟ್ರೆ ಒಳ್ಳೆಯದು.
ಈಗ ಇದೇ ಥರ ಡಿಲೇ ಆಯಿತು ಅಂತಂದರೆ ನೆಕ್ಸ್ಟ್ ನಿಮ್ಮ ಬಿದರಕಲ್ಲು ಗ್ರಾಮದ ಜನರ, Bidaraguppe ಆಗಿರ್ಬೋದು ಅಥವಾ ಅಕ್ಕಪಕ್ಕದ ಗ್ರಾಮದ ಜನರು ಏನು ಮಾಡೋಣ ಅಂತ ಅನ್ಕೊಂಡಿದ್ದೀರಾ ಅಂತ?
ಸರ್, ಒಂದೇ ಪಕ್ಷದವ್ರು ಯಾರು ಸಾಯಲ್ಲ, ಎಲ್ಲ ಪಕ್ಷದವ್ರು ಸಾಯ್ತಾರೆ. ಎಲ್ಲ ಪಕ್ಷದವ್ರು ತಗೊಂಬಂದು ಇಲ್ಲೇ ಮಣ್ಣು ಮಾಡಬೇಕು. ಅದಕ್ಕಾಗಿ ಇದರಲ್ಲಿ ಪಕ್ಷ ಭೇದ, ಕಾಂಗ್ರೆಸ್ BJP ದಳ ಯಾವುದೂ ಇಲ್ಲ. ನಾವೆಲ್ಲ ಒಟ್ಟಾಗಿ ಸೇರಿ ಒಂದು ಇದು ಬಿಲ್ಡಿಂಗ್ ಆಗಲಿ, ಎಲ್ಲ ಅಪಾರ್ಟ್ಮೆಂಟ್ನವರು ಮತ್ತು ಊರವ್ರಿಗೆ ಸುತ್ತಮುತ್ತ ನಮ್ಮ ತಾಲೂಕಿಗೆ ಒಂದು ಒಳ್ಳೇದಾಗಲಿ ಅಂತ ಕೋರ್ಕೊತಾ ಇದ್ದೀವಿ. ಅದಕ್ಕೆ ಬೇಗ ಕೆಲಸ ಆಗಲಿ. ಶಾಸಕರಿಗೆ ಹೇಳೋದು ಅಷ್ಟೇ, MP ಅವ್ರಿಗೂ ಅಷ್ಟೇ. ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೀವಿ. ಮಂಜುನಾಥ್ ಸರ್ಗೆ ಒಂದು ಪ್ರೋಗ್ರಾಮಲ್ಲಿ ಚಂದಾಪುರದಲ್ಲಿ ನಾನೇ ಹೋಗಿ ಲೆಟರ್ ಕೊಟ್ಟಿದ್ದೀನಿ. ಸರ್, ಈ ಥರ ನಿಮೃತಿ ಕೇಂದ್ರ ರಾಮನಗರದವರು ಅವ್ರು ಫೋನ್ ಮಾಡಿ ಹೇಳಿ ಸ್ವಲ್ಪ ಕೆಲಸ ಮಾಡಿಸಿ ಅಂತ ಹೇಳಿದಾಗ ಅವರು ಆಮೇಲೆ ಫೋನ್ ಮಾಡಿ ಮೊನ್ನೆ ಅವ್ರು ಫೋನ್ ಮಾಡಿದ್ಮೇಲೆ ಕರೆಂಟ್ ಬಂದಿರೋದು ಅವರು, ಅದುವರೆಗೂ ಬಂದಿರಲ್ಲ. ಮೊನ್ನೆ ಕರೆಂಟ್ ಬಂದು ಕರೆಂಟ್ ಪರ್ಮಿಷನ್ ತೊಗೊಂಡೋಗಿದ್ದಾರೆ. ಮತ್ತೆ ಫೋನ್ ಮಾಡಿದಾಗ 15 ದಿವಸ ಅಂತ ಹೇಳಿದ್ದಾರೆ. ಏನು ಮಾಡ್ತಾರೆ ನೋಡೋಣ ಇನ್ನು.
ಸರ್, ಕೊನೆಯದಾಗಿ ಏನು ಹೇಳ್ತೀರಿ ಸರ್? ಇದೇ ಥರ ಏನಾದರೂ ಸ್ಟ್ರಕ್ ಆಗಿ ಹಿಂಗೆ ಉಳ್ಕೊಂತು ಅಂತಂದ್ರೆ ನೆಕ್ಸ್ಟ್ ಏನು ಮಾಡೋಣ ಅನ್ಕೊಂಡಿದ್ದೀರಿ?
ನೆಕ್ಸ್ಟ್ ಮುಂದೆ ಗೊತ್ತಲ್ಲ ಸರ್, ಹೋರಾಟ. ಎಲ್ಲರೂ ಜನ ಸೇರಿಸಿ ತಾಲೂಕಾದ್ಯಂತ ಜನ ಬರ್ತಾರೆ, ಮುತ್ತಿಗೆ ಹಾಕ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಶಾಸಕರಾಗಲಿ, ಮಾನ್ಯ ಸಂಸದರಾಗಲಿ, ಯಾರೇ ಆಗಲಿ, ಜನರಿಂದ ಜನರಿಗೋಸ್ಕರ ಅವರಿರೋದು, ಅವರಿಂದ ಜನರಲ್ಲ. ಇದನ್ನು ಅವ್ರ ಗಮನಕ್ಕೆ ತರಿಸೋದಕ್ಕೆ ಉಗ್ರವಾದ ಒಂದು ಹೋರಾಟ ಆಗೋಕ್ಕೂ ಅದನ್ನು ಮಾಡೋದಕ್ಕೆ ರೆಡಿ ಸಿದ್ಧ ಸರ್, ಇಷ್ಟೇ.
ಈ ಕೊನೆಯದಾಗಿ ಇದು ಆಗಿಲ್ಲ, ತಡ ಆಯಿತು ಅಂತ ಹೇಳಿದ್ರೆ, ಈಗ ಮೊನ್ನೆ ಒಂದು ಕಾಮಗಾರಿನ ನಮ್ಮ ರಾಜೇಶ್ವರ ನೇತೃತ್ವದಲ್ಲಿ ನಾವು ಮಾಡಿದ್ದೀವಿ. ಈ ರಸ್ತೆ ಸಿಮೆಂಟು ರಸ್ತೆಯನ್ನು ಮಾಡಿದ್ದೀವಿ. ಚಂದ ವಸೂಲಿ ಮಾಡಿ ಸಾರ್ವಜನಿಕರಿಂದ ಆ ಸಂಬಂಧಪಟ್ಟ ಈ ವಿಲ್ಲಾ ಲೇಔಟ್ಗಳಿಂದ ಅವ್ರ ಕಡೆಯಿಂದ ಸ್ವಲ್ಪ ತೆಗೆದು ಮನೆ ಮನೆಯಲ್ಲಿ ಚಂದ ಎತ್ತಿ ರಸ್ತೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ಮನೆ ಮನೆಗೆ.
ನಾಗರಿಕರಾದ ನಾವು ಸ್ವಾಭಿಮಾನಿಗಳು, ಇದನ್ನೂ ಕೂಡ ಸರ್ಕಾರ ನಮ್ಮ ಕೈಯಲ್ಲಿ ಆಗಿಲ್ಲ, ನಾವು ನರಸತ್ ಸರ್ಕಾರಗಳು, ನಾವು ನರಸತ್ ನಾಯಕರು ಅಂತ ಹೇಳ್ಬಿಟ್ಟು ಇವರು ಪ್ರೂವ್ ಮಾಡ್ಕೊಳ್ಳೋಕೆ ಹೊರಟ್ರೆ ಆ ತೀರ್ಮಾನ ನಾವೇ ತಗೊಂಡು ನಾವೇ ಚಂದ ಹಾಕ್ಕೊಂಡು ಸ್ವಂತವಾಗಿ ನಾವೇನೇ ಸಮಾಜಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಕೆಲಸನ ನಾವು ಘಂಟಾಘೋಷವಾಗಿ ಮಾಡ್ತೀವಿ.
ಕೇಳಿದ್ರಲ್ಲ, ಇದು ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಅನ್ನುವಂಥ ಒಂದು ಗ್ರಾಮದ ಜನರ ಮಾತು. ಯಾವುದೇ ಒಂದು ಸಾವಾದಂಥ ಸಂದರ್ಭದಲ್ಲಿ ನಾವು ಟ್ರಾಫಿಕ್ನಲ್ಲಿ ಆ ಒಂದು ಶವವನ್ನು ಬೆಂಗಳೂರು ತಗೊಂಡು ಹೋಗೋಕ್ಕಾಗೋದಿಲ್ಲ ಅಥವಾ ಕೂಡ್ಲು ಗೇಟಿಗೆ ತಗೊಂಡು ಹೋಗೋಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ವಿದ್ಯುತ್ ಚಿತಾಗಾರ ಅನ್ನುವಂತಹದ್ದು ಈ ಒಂದು ಭಾಗದಲ್ಲಿತ್ತು ಅಂತಂದ್ರೆ ಆನೇಕಲ್ ತಾಲೂಕಿನ ಪ್ರತಿಯೊಬ್ಬರು ಕೂಡ ಅನುಕೂಲ ಆಗುತ್ತೆ. ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಆಲ್ಮೋಸ್ಟ್ ಒಂದು 5 ಕೋಟಿವರೆಗೂ ಕೂಡ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿದ್ದಾರೆ, ಎಕ್ವಿಪ್ಮೆಂಟ್ ತಂದಿದ್ದಾರೆ. ಆದರೆ ಇದನ್ನ ಕಾರ್ಯಾರಂಭಕ್ಕೆ ತರುವಂಥ ಪ್ರಯತ್ನವನ್ನು ಯಾವುದೇ ಒಬ್ಬ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಈಗಲೂ ಕೂಡ ಅವ್ರು ಹೇಳ್ತಾ ಇರುವಂಥದ್ದು ಒಂದೇ ಮಾತು, ಆದಷ್ಟು ನಿಮ್ಮ ಜವಾಬ್ದಾರಿಗಳನ್ನು ನೀವು ನೀಗಿಸ್ಕೊಳ್ಳಿ, ನಿಮ್ಮ ಕೈಲಿ ಆಗೋದಿಲ್ಲ ಅಂತಂದರೆ ಹೇಳ್ಬಿಡಿ, ನಮ್ಮ ಕೈಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವೇ ಚಂದ ವಸೂಲಿ ಮಾಡಿಕೊಂಡು ನಾವೇ ಹಣವನ್ನು ಹಾಕ್ಕೊಂಡು ಇದನ್ನು ಕಾರ್ಯಾರಂಭ ಮಾಡುವಂಥ ಒಂದು ಕೆಲಸಕ್ಕೆ ಮುಂದಾಗ್ತೀವಿ ಅಂತ ಹೇಳ್ತಿದ್ರೆ, ದಯವಿಟ್ಟು ಇನ್ನಾದರೂ ಕೂಡ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ದಯವಿಟ್ಟು ಇಷ್ಟು ಕೋಟಿ ಕೋಟಿ ದುಡ್ಡಾಕಿ ಬಿಲ್ಡಿಂಗ್ ಕಟ್ಟಿದ್ರೆ, ಎಕ್ವಿಪ್ಮೆಂಟ್ ತಂದಿರ, ಇದನ್ನ ಉದ್ಘಾಟನೆ ಮಾಡಿ ಜನಕ್ಕೆ ಅನುಕೂಲ ಮಾಡುವಂಥ ಥರ ಮಾಡಲಿ ಅನ್ನುವಂಥದ್ದು News18 ಆಶಯ ಕೂಡ.